बेस्ट ऑफ लक लव मैट टीम ऐग नहीं कई ट्रेलर लॉन्च आगता है प्ल वाच ಅಭಿಜಿತ್ ಸರ್ ನನ್ನ ಜರ್ನಿ ನೋಡಿದ್ದಾರೆ ಅವರೊಂದು ಚಿಕ್ಕದಾಗಿ ಮಾತಾಡಬೇಕು ಅಂತ ಯಸ್ ಚಿಕ್ಕದಾಗಿ ಅಂತ ಹೇಳಿದ ಮೇಲೆ ಚಿಕ್ಕದಾಗಿ ಮಾತಾಡಬೇಕು ಎಲ್ಲರಿಗೂ ನಮಸ್ಕಾರ ಇವತ್ತಿನ ಈ ಲವ್ ಮ್ಯಾಟ್ರ್ ಈ ಒಂದು ಸುಂದರ ಸಭೆಯಲ್ಲಿ ನನಗೆ ವಿರಾಟ್ ಪರಿಚಯ ಮಾಡಿಸಿದ್ದು ಈ ಸಿನಿಮಾದ ಒಬ್ಬ ನಿರ್ಮಾಪಕರು ಪ್ರಭು ಅವ್ರ ಕಡೆಯಿಂದ ಅವ್ರನ್ನ ಅವರು ಇವತ್ತು ಬಂದಿಲ್ಲ ಬಟ್ ಅವ್ರು ಖಂಡಿತವಾಗಿ ಮಿಸ್ ಆಗಿದ್ದಾರೆ ಇಂಥ ಒಂದು ಒಳ್ಳೆಯ ಸಮಯದಲ್ಲಿ ಆಮೇಲೆ ಈ ಲವ್ ಅಂತ ಮ್ಯಾಟ್ರ್ ಬಂದಾಗ ಇದನ್ನ ಲವ್ ಮ್ಯಾಟರ್ ಬೆಳೆ ಅಂತ ಅಷ್ಟು ನಾವು ಈಸಿಯಾಗಿ ಹೇಳಕ್ ಆಗೋದಿಲ್ಲ ಯಾಕಂದ್ರೆ ಈ ಲವ್ ಮ್ಯಾಟರ್ ಹಿಂದ್ಗಡೆ ಒಂದು ಹುಡುಗ ಒಂದು ಹುಡುಗಿ ಎರಡು ಜೀವಗಳ ಸಂಭ್ರಮಾಚರಣೆ ಇರುತ್ತೆ ಆತ್ಮಾರ್ಪಣೆ ಕೂಡ ಇರುತ್ತೆ ಯಾಕಂದ್ರೆ ಈ ಲವ್ ನ ಬೇಸ್ಮೆಂಟ್ ಆಗಿ ಒಂದು ನಂಬಿಕೆ ಅಂತ ಇರುತ್ತೆ ಆ ನಂಬಿಕೆ ಏಟಾದ್ರೆ ಎಂತ ಲವ್ ಎಷ್ಟೇ ಎತ್ತರದ ಬಿಲ್ಡಿಂಗ್ ಆಯ್ತು ಅದು ಆಗೋಗ್ಬಿಡುತ್ತೆ ಹಾಗಾಗಿ ಈ ಲವ್ ಮ್ಯಾಟರ್ ಸಿನಿಮಾನ ಬಹಳ ಪ್ರೀತಿಯಿಂದ ವಿರಾಟ್ ನಾನಂದಾಗಿ ಆರಡು ವರ್ಷಗಳಿಂದ ನೋಡ್ತಾ ಇದೀನಿ ವಿರಾಟ್ ತಪಸ್ ತರ ಮಾಡ್ಕೊಂಡು ಈ ಸ್ಟೇಜ್ ವರ್ಗು ಬಂದೇ ಈ ವಿರಾಟ್ಗೆ ಸಪೋರ್ಟಿವ್ ಆಗಿ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ ಪ್ರೊಡ್ಯೂಸರ್ ಮ್ಯಾಡಮ್ ತುಂಬಾ ಚೆನ್ನಾಗಿ ಸಪೋರ್ಟ್ ನಾನು ಈ ತರ ಕೇಳ್ತಾ ಇದೀನಿ ಅವ್ರಿಗೆಲ್ಲ ದೇವ್ರು ಒಳ್ಳೇದು ಈ ಸಮಯದಲ್ಲಿ ಭಾವಿಸ್ತೀನಿ ಹೇಳ್ತೀನಿ ದೇವ್ರನ್ನ ಪ್ರಾರ್ಥನೆ ಮಾಡ್ತೀನಿ ಆದ್ರೆ ನಾನು ಕನ್ನಡ ಗೆ ಒಂದು ರಿಕ್ವೆಸ್ಟ್ ಏನ್ ಮಾಡ್ತೀನಿ ಅಂದ್ರೆ ಈ ಸಿನಿಮಾ ಚೆನ್ನಾಗಿದೆ ಅಂದಾಗ ದಯವಿಟ್ಟು ಸಿನಿಮಾ ನಿಯೇಟರ್ ಓಡೋ ತರ ಮಾಡಿ ಈ ಲವ್ ಮ್ಯಾಟರ್ ಹಿಂದೆ ಬಹಳಷ್ಟು ಜನದ ಲೈಫ್ ಮ್ಯಾಟ್ರ್ ಇದೆ ಹಾಗಾಗಿ ಅದು ಕನಸಿಂದ ಲೈಫ್ ಆಗುತ್ತೆ ಹಾಗಾಗಿ ಕನ್ನಡ ಸಿನಿಮಾಗಳು ಯಾವುದೇ ಕಾರಣಕ್ಕೂ ಚೆನ್ನಾಗಿದ್ದಾಗ ಸೋಲ್ಬಾರ್ದು ನನ್ನ ಕೈ ರಿಕ್ವೆಸ್ಟ್ ಈ ಒಂದು ಸಮಾರಂಭಕ್ಕೆ ನಾನು ಕರೆದು ನನಗೆ ಎರಡು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಹೋಲ್ ಟೀಮ್ ಗೆ ನನ್ನ ಹೃದಯ ಧನ್ಯವಾದಗಳು ಹಾಗೆ ಮೀಡಿಯಾಗೂ ನನ್ನ ದಿ ನಮಸ್ಕಾರ ಎಲ್ಲರಿಗೂ ನಮಸ್ಕಾರ ಲವ್ ಮ್ಯಾಟ್ರು ಇದರಲ್ಲಿ ನೋಡಿದ್ರೆ ಇದುವರೆಗೂ ಟ್ರೈಲರಲ್ಲಿ ಎಲ್ಲ ನನ್ನ ಪಾತ್ರಕ್ಕೂ ಹಲವು ಇದೆ ಒಂದು ಇಬ್ಬರ ಜೊತೆ ಒಂದು ಪ್ರೇಮ ಪ್ರಕರಣ ಇದೆ ಅದು ಯಾಕೆ ಇಬ್ಬರ ಜೊತೆ ಆಯಿತು ಹೇಗೆ ಅನ್ನೋದೆಲ್ಲ ನೀವು ಸಿನಿಮಾ ನೋಡೋದನ್ನೇ ಗೊತ್ತಾಗೋದು ಹಾಗೆ ಡಿಸ್ಕ್ಲೋಸ್ ಮಾಡೋ ಹಂಗಿಲ್ಲ ಅನಿತಾ ಮೇಡಮ್ ಮತ್ತು ಸುಮನ್ ಮೇಡಮ್ ಇವರಿಬ್ಬರು ಜೊತೆಗೆ ನನ್ನ ಪಾತ್ರ ಆಯಿತು ಜೊತೆಗೆ ನಮ್ಮ ವಿರಾಟ್ ಅವ್ರ ಜೊತೆಗೆ ವಿರಾಟ್ ಮತ್ತು ನಾನು ಹಲವು ಸಿನಿಮಾಗಳಲ್ಲಿ ಜೊತೇಲಿ ಕೆಲಸ ಮಾಡಿದ್ದೀವಿ ಅವನದಕ್ಕೆಲ್ಲ ಡೈರೆಕ್ಟರ್ ಆಗಿದ್ದ ಅವನರಲ್ಲ ಆ್ಯಕ್ಟ್ ಮಾಡಿದ್ದ ಹೀಗಾಗಿ ಒಂದು ಒಂದು ಸಿನಿಮಾ ಮಾಡ್ತಿದ್ದೀನಿ ನಾನು ಈ ಪಾತ್ರ ಮಾಡಿ ಅಂದಾಗ ನಾನು ಖುಷಿಯಾಗಿ ಒಪ್ಪಿ ಮಾಡಿದ್ದೀನಿ ಈ ಸಿನಿಮಾದ ಬಗ್ಗೆ ಮುಖ್ಯವಾಗಿ ಹೇಳಬೇಕು ಅಂದರೆ ನಮ್ಮ ಪ್ರೊಡ್ಯೂಸರ್ ಇವರೇ ಪ್ರೊಡ್ಯೂಸರು ವಂದನಾ ಮೇಡಮ್ ಇವರು ತುಂಬ ವರ್ಷಗಳ ಕಾಲ ಇದನ್ನು ಕ್ಯಾರಿ ಮಾಡಿದ್ದಾರೆ ಈ ಸಿನಿಮಾನ ಈ ಕರೋನಾ ನಂತರದ ತೊಂದರೆಗಳು ಎಲ್ಲವನ್ನೂ ನಿಭಾಯಿಸ್ಕೊಂಡು ಎಲ್ಲೂ ಕೂಡ ಸಿನಿಮಾನ ಕೈ ಬಿಡದಲ್ಲ ಈ ಸಿನಿಮಾನ ಫಿನಿಶ್ ಮಾಡಿ ತೆರೆಗೆ ತರಲೇಬೇಕು ಅನ್ನುವ ದೃಢ ಸಂಕಲ್ಪದೊಂದಿಗೆ ಇವರು ಈ ಸಿನಿಮಾಗೆ ಹಣ ಹಾಕಿ ಇವತ್ತು ಈ ಮಟ್ಟಕ್ಕೆ ತಂದು ಈ ಸಿನಿಮಾನ ನಿಲ್ಲಿಸಿದ್ದಾರೆ ಕಂಗ್ರ್ಯಾಚುಲೇಷನ್ ಮೇಡಮ್ ಆಲ್ ದ ವೆರಿ ಬೆಸ್ಟ್ ಹಾಡುಗಳು ಚೆನ್ನಾಗಿದೆ ಸಿನಿಮಾ ಚೆನ್ನಾಗಿ ನೋಡಿ ಬಂದಿದೆ ಒಂದನೇ ತಾರೀಕು ನೀವೆಲ್ಲರೂ ಸಿನಿಮಾನ ನೋಡಿ ಪ್ರೋತ್ಸಾಹಿಸಿ ಕನ್ನಡದ ಜನತೆಗೆ ಸಿನಿಮಾ ನೋಡುವಂತೆ ಮಾಡಿ ಅಂತ ಇಡೀ ತಂಡದ ಪರವಾಗಿ ನಾನು ಕೇಳ್ಕೊತಾ ಇದ್ದೀನಿ ಥ್ಯಾಂಕ್ ಯು ಇವನು ಹೆಂಗೆ ಹೇಳ್ತಿದ್ದಾನೆ ಅಂದರೆ ಲವ್ ಸಿನಿಮಾ ಮಾಡಿದೀನಿ ನಾನೇ ಲವ್ ಮಾಡಿದ್ದೀನಿ ಅನ್ನೋಂಥರ ಅವನೇ ಬ್ಲಶ್ ಆಗ್ತಾನೆ ಮಾಡಿ ನೀನ್ ಸುಮಾರು ಸಿನಿಮಾದಲ್ಲ ಇಲ್ಲ ಬಿ ಅಂತೆಲ್ಲ ಹೇಳಿದೀನಿ ನೀನ್ ನೋಡಿಲ್ಲ ಅಂತ ಕಾಣ್ತಿ ಏನಾಯ್ತು ಓಕೆ ಸೊ ಲವ್ ಮ್ಯಾಟ್ರು ಸಿನಿಮಾ ಶುರು ಮಾಡಿ ಸ್ವಲ್ಪ ಹಿಂದೆ ಅದೇ ಕೊರೋನಾ ಟೈಮಲ್ಲಿ ಶುರು ಮಾಡಿದ್ವಿ ಇವಾಗ ಮುಗಿಸಿ ಮುಂದೆ ಬರ್ತಿದೆ ಮುಗಿಸ್ತಾ ಇದ್ದೀವಿ ನನ್ನ ಕ್ಯಾರೆಕ್ಟರ್ ಅಂದರೆ ಒಂದು ಇದು ಎರಡು ಟೀಮ್ ಇದೆ ಅಂದರೆ ಆಕ್ಟರ್ಸ್ ಅಲ್ಲಿ ಅಂದರೆ ನಾನು ಸುಮಂತ್ ಮ್ಯಾಮ್ ಮತ್ತು ಅಚುತ್ ಸರ್ದು ಒಂದು ಕಾಲಘಟ್ಟದಲ್ಲಿ ನಡೆಯುತ್ತೆ ಇವರು ಮೂರು ಜನರದ್ದು ಇನ್ನೊಂದ್ರಲ್ಲಿ ನಡೆಯುತ್ತೆ ಸೊ ನಮ್ಮದಲ್ಲಿ ಯಾರು ಯಾರನ್ನ ಲವ್ ಮಾಡ್ತಾರೆ ಯಾಕೆ ಲವ್ ಮಾಡ್ತಾರೆ ಹ್ಯಾ ಮಾಡ್ತಾರೆ ಅಂತ ಅನ್ನೋದೆಲ್ಲದನ್ನು ವಿವರವಾಗಿ ಕಲ್ ತೋರಿಸಿದ್ದಾರೆ ನನಗೇನು ಹೇಳೋಂಗಿಲ್ಲ ನಾನು ಬರ್ತಾನೆ ಕೇಳ್ದೆ ಏನು ಹೇಳ್ಬೋದು ಎಷ್ಟು ಹೇಳ್ಬೋದು ಅಂತ ಇಲ್ಲ ಇಷ್ಟೇ ಮಾತಾಡಬೇಕು ಅಂತ ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳ್ಬೋದು ಅಂತಂದರೆ ಒಂದು ತುಂಬ ಪ್ರಾಕ್ಟಿಕಲ್ ಆಗಿರುವಂಥ ಒಂದು ಫೀಮೇಲ್ ನಾನು ಸಿನಿಮಾದಲ್ಲಿ ನನ್ಗೆ ಲವ್ ಎಮೋಷನ್ಸ್ ಅನ್ನೋದ್ರಕ್ಕಿಂತ ಲೈಫ್ ಅಲ್ಲಿ ನಾನು ತರ ಬದುಕಬೇಕು ಈ ತರ ಜೀವನನೇ ನಡೆಸ್ಬೇಕು ಅನ್ನೋದ್ ಒಂದು ಗೋಲ್ ಇಟ್ಕೊಂಡಿರ್ತೀನಿ ನನ್ಗೆ ಇವ್ರು ನೋಡ್ ಎಲ್ಲರೂ ಟ್ರೈಲರ್ ನೋಡ್ದಂಗೆ ಇವ್ರು ಪೇಂಟ್ ಮಾಡ್ತಿರ್ತಾರೆ ಸೊ ಒಂದು ಪೇಂಟಿಂಗ್ ಕೂಡ ಬರುತ್ತೆ ರಾಣಿ ತರ ನೋಡ್ಕೋ ಅಂತ ಅಂದ್ರೆ ರಾಣಿ ತರ ಪೇಂಟ್ ಮಾಡಿದ್ದಾರೆ ಇವರು ಸೊ ಅಚ್ಯುತ್ ಸರ್ ಅಹ್ ಅದು ನಿಜವಾಗ್ಲೂ ರಾಣಿ ತರ ನೋಡ್ಕೊತಾರ ನೆಕ್ಸ್ಟ್ ಇಲ್ವಾ ಅಂತ ಅನ್ನೋದ್ನ ಸಿನಿಮಾದಲ್ಲಿ ನೋಡ್ಬೇಕಾಗತ್ತೆ ಸೊ ಇದು ಒಂದು ನಾನು ಮಾಡಿರೋ ತುಂಬಾ ಡಿಫ್ರೆಂಟ್ ಆಗಿರೋ ಕ್ಯಾರೆಕ್ಟರ್ ಅಂತ ಹೇಳ್ತಿಲ್ಲ ಬಟ್ ಬ್ಯೂಟಿಫುಲ್ ಆಗಿ ನನ್ನ ತೋರಿಸಿದ್ದಾರೆ ಪರಮ್ ಸರ್ ಅಂತ ಹೇಳ್ಬೋದು ನಾನು ನಾನು ಯಾವ ಆಲ್ವೇಸ್ ಲೈಕ್ ನಾನು ಯಾವಾಗ್ಲೂ ಮೆಸೇಜಲ್ಲೂ ಹೇಳ್ತಾ ಇರ್ತೀನಿ ಫೋನ್ ಮಾಡಿದ್ರೆ ಮಾತಾಡಿದ್ರೆ ನಾನು ಹೇಳ್ತೀನಿ ಆಯಾ ಈ ಸಿನಿಮಾದಲ್ಲಿ ನನ್ನನ್ನು ಎಷ್ಟು ಚೆನ್ನಾಗಿ ತೋರಿಸ್ಬೇಕು ತೋರಿಸಿದೀರಾ ಬಿಡಿಸರ್ ನೀವು ಅಂತ ಐ ಆಮ್ ಹ್ಯಾಪಿ ಫಾರ್ ದಟ್ ಎಂಡ್ ಒನ್ ಮೋರ್ ಥಿಂಗ್ ಅಂತಂದ್ರೆ ಈ ಸಿನಿಮಾದ ನಾನು ಸಂಪೂರ್ಣ ಕ್ರೆಡಿಟ್ ವಂದನಾ ಮತ್ತೆ ವಿರಾಟ್ಗೆನೆ ಕೊಡ್ತೀನಿ ನಾನು ತುಂಬ ಮೊದ್ಲಿಂದ ನೋಡ್ಕೊಂಡು ಬಂದಿದ್ದೀನಿ ಪಿಲ್ಲರ್ ತರ ಅವ್ರಿಬ್ರು ನಿಂತಿದ್ದಾರೆ ವಂದನಾ ಅಂತೂ ನೋಡಿದ್ದೀನಿ ನಾನು ಲಿಟ್ರಲಿ ಪ್ರೊಡಕ್ಷನ್ ಮ್ಯಾನೇಜರ್ ತರ ಕೆಲಸ ಮಾಡಿರೋದ್ ಐ ಆಮ್ ಸೋ ಪ್ರೌಡ್ ಆಫ್ ಅರ್ ಈ ಥರ ಒಂದಿಷ್ಟು ಇವಾಗ ನಮ್ಗೆ ಹೇಗಾಗತ್ತೆ ಅಂತಂದ್ರೆ ಸಿನಿಮಾದಲ್ಲಿ ಒಂದು ಮೇಲ್ ಪ್ರೊಡ್ಯೂಸರ್ ಸರ್ವೈವ್ ಆಗೋದಕ್ಕೂ ಫಿಮೇಲ್ ಸರ್ವೈವ್ ಆಗೋದಕ್ಕೂ ಪ್ರೊಡ್ಯೂಸರ್ ಆಗಿ ತುಂಬಾನೇ ಡಿಫ್ರೆನ್ಸ್ ಇರುತ್ತೆ ಆ ಎಕ್ಸ್ಪೀರಿಯನ್ಸ್ ಇಟ್ ಸೊ ನಮ್ಮೆಲ್ಲರ ಸಪೋರ್ಟು ವಂದನಾ ಮತ್ತೆ ವಿರಾಟ್ ಅವರಿಗೆ ನಾವು ಕೊಡಲೇಬೇಕು ಅಂತ ಡಿಸೈಡ್ ಮಾಡ್ಕೊಂಡೇ ನಾನು ಇಲ್ಲಿಗೆ ಬಂದಿರೋದು ನೀವು ಕೂಡ ದಯವಿಟ್ಟು ಈ ಸಿನಿಮಾಗೆಲ್ಲರೂ ಸಪೋರ್ಟ್ ಮಾಡಿ ಥ್ಯಾಂಕ್ ಯು ಎಲ್ಲರಿಗೂ ನಮಸ್ಕಾರ ಸೊ ಲವ್ ಮ್ಯಾಟ್ರೋ ಸಿನಿಮಾ ಇದರಲ್ಲಿ ವರ್ಷ ಅಂತ ಒಂದು ಕ್ಯಾರೆಕ್ಟರ್ ಪ್ಲೇ ಮಾಡ್ತಾ ಇದ್ದೀನಿ ಆಲ್ರೆಡಿ ನೋಡಿರ್ತೀರಾ ವೆರಿ ಚಿಕ್ಕ ವಯಸ್ಸಲ್ಲೇ ಅವಳ ಅಪ್ಪ ಅಮ್ಮ ಅವಳಿಂದ ದೂರ ಆಗಿರ್ತಾರೆ ಅದಾದ ಮೇಲೆ ಹೌ ಶಿ ಫೇಸಸ್ ಆಲ್ ದಿ ಅಪ್ಸ್ ಆ್ಯಂಡ್ ಡೌನ್ಸ್ ಅವಳ ಲೈಫಲ್ಲಿ ಶಿ ಆಲ್ಸೋ ಫಾಲ್ಸ್ ಇನ್ ಲವ್ ಏನೆಲ್ಲ ಆಗುತ್ತೆ ಆ ಒಂದು ಮೆಚಾರ್ ಮೆಚೋರ್ಡ್ ಹುಡುಗಿ ಗರ್ಲ್ ವಿತ್ ಸ್ಟ್ರಾಂಗ್ ಇಮೋಷನ್ಸ್ ಬಟ್ ಅಷ್ಟೇ ಒಂದು ಚೈಲ್ಡಿಶ್ ಕ್ಯಾರೆಕ್ಟರ್ ಅನ್ನೋದು ಅವಳಲ್ಲಿ ಇರುತ್ತೆ ಅಂತ ಒಂದು ಕ್ಯಾರೆಕ್ಟರ್ ಪ್ಲೇ ಮಾಡ್ತಾ ಇದ್ದೀನಿ ಆ್ಯಂಡ್ ಐ ನೀಡ್ ಟು ಥ್ಯಾಂಕ್ ವಿರಾಟ್ ವಿರಾಟ್ ಥ್ಯಾಂಕ್ ಯು ಫಾರ್ ಹ್ಯಾವಿಂಗ್ ಮೀನ್ ಯುವರ್ ಫ್ರೆಂಡ್ ಆಲ್ಸೋ ವಂದನ ಬಗ್ಗೆ ಮಾತಾಡಲೇಬೇಕು ಐ ಥಿಂಕ್ ಯು ಆರ್ ಬೀಂಗ್ ಅ ಲೇಡಿ ಪ್ರೊಡ್ಯೂಸರ್ ತುಂಬ ಒಂದು ಒಂದು ಲೇಡಿ ಪ್ರೊಡ್ಯೂಸರ್ ಆಗಿ ವಿ ಹ್ಯಾವ್ ಟು ಆಲ್ ಸಪೋರ್ಟ್ ಸಪೋರ್ಟರ್ ಇಷ್ಟು ವರ್ಷ ಆದ್ರೂ ಸ್ಕ್ರೀನ್ ಮೇಲೆ ನಾನು ಈ ಸಿನಿಮಾ ತರಲೇಬೇಕು ಅನ್ನೋ ಒಂದು ಹಠ ಇಟ್ಟು ಅವರ ಲೈಫಲ್ಲೂ ಐ ಥಿಂಕ್ ಅಫ್ಕೋರ್ಸ್ ಕೊರೋನಾ ಇದು ಅದು ಅಂತ ಲಾಟ್ ಆಫ್ ಅಪ್ಸ್ ಅಂಡ್ ಡೌನ್ಸ್ ನೋಡಿದಾರೆ ಅಂಥದ್ರಲ್ಲೂ ಶೀಸ್ ಮೇಡ್ ಇಟ್ ಅಪಾಯಿಂಟ್ ಇಲ್ಲ ನಾನು ಈ ಸಿನಿಮಾ ರಿಲೀಸ್ ಮಾಡೇ ಮಾಡ್ತೀನಿ ಅನ್ನೋ ಒಂದು ಹಠ ಇಟ್ಟು ಮಾಡಿದಕ್ಕೆ ನಿಜವಾಗ್ಲೂ ಒಂದನ ಯು ಡಿಸರ್ವ್ ಆಲ್ ರೆಸ್ಪೆಕ್ಟ್ ಆಮೇಲೆ ಅಫ್ಕೋರ್ಸ್ ಅಚುತ್ ಸರ್ ಸುಮಲೀಲಿ ಇವ್ರ ಜೊತೆ ವರ್ಕ್ ಮಾಡೋಕ್ಕೆ ಐ ನೆವರ್ ಗಾಟ್ ಟು ಶೇರ್ ಸ್ಕ್ರೀನ್ ಸ್ಪೇಸ್ ಬಟ್ ಅಚುತ್ ಸರ್ ಮತ್ತೆ ಸುಮನ್ ರಂಗನಾಥ್ ಮೇಡಮ್ ಜೊತೆ ಶೇಡ್ ಸ್ಕ್ರೀನ್ ಸ್ಪೇಸ್ ಈ ಸಿನಿಮಾದಲ್ಲಿ ಸೊ ಥ್ಯಾಂಕ್ ಯು ಅಚುತ್ ಸರ್ ನಾನು ತುಂಬ ಹೆಲ್ಪ್ ಮಾಡಿದೀರಾ ನನ್ನ ಮಂಗಳೂರು ಆಕ್ಸೆಂಟ್ ನಾವು ಬೆಂಗಳೂರು ಗೆ ಒಂದು ಸ್ವಲ್ಪ ಚೇಂಜಸ್ ಮಾಡಕ್ಕೆಲ್ಲ ಇವರು ವಿರಾಟ್ ವಂದನ ತುಂಬ ಕಷ್ಟಪಟ್ಟಿದ್ರು ಆ ಟೈಮಲ್ಲಿ ಸೊ ದೇವ್ ಹೆಲ್ಪ್ ಮಿ ಅಲಾಟ್ ಹಾಗೆ ಪರಂ ಸರ್ ಕ್ಯಾಮರಾ ಆಂಗಲ್ಸ್ ಬಗ್ಗೆ ನನಗೆ ಏನು ಗೊತ್ತಾಗ್ತಿರ್ಲಿಲ್ಲ ಬಟ್ ಆದರೂ ಅವರು ನನಗೆ ತುಂಬಾ ಅಂದ್ರೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ ದಟ್ ಶೋಡ್ ಅಸ್ ವೆರಿ ಬ್ಯೂಟಿಫುಲಿ ಥ್ಯಾಂಕ್ ಯು ಪರಮ್ ಸರ್ ಸೊ ಆಗಸ್ಟ್ ಫಸ್ಟ್ಗೆ ಸಿನಿಮಾ ರಿಲೀಸ್ ಆಗ್ತಿದೆ ದಯವಿಟ್ಟು ಸಿನಿಮಾ ಥಿಯೇಟ್ರಲ್ಲಿ ನೋಡಿ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು ಎಲ್ಲರಿಗೂ ನಮಸ್ಕಾರ ಆ್ಯಕ್ಚುಲಿ ನಾನು ವಿರಾಟ್ ನನಗೆ ಒಪ್ಕೊಳ್ಳೋದಕ್ಕೆ ಮುಂಚೆ ಇಡೀ ಕತೆ ನನಗೆ ಹೇಳೇ ಇಲ್ಲ ಆ್ಯಕ್ಚುಲಿ ಅದು ಸಸ್ಪೆನ್ಸ್ ಆಕ್ಚುಲಿ ನನಗೆ ಕ್ಯಾಸ್ಟಿಂಗ್ ಇವರು ಇದಾರೆ ಇವರು ಇದಾರೆ ಅಂತ ಹೇಳಿದ್ರು ಕತೆನ ನಮಗೆ ಶೆಡ್ಯೂಲ್ ಮಾಡ್ತಾ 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 ಸರ್ ನಾನು ನಿಮ್ಗೆ ಹೇಳಲ್ಲ ಕತೆನ ಶೆಡ್ಯೂಲ್ ಮಾಡ್ತಾ ಮಾಡ್ತಾ ನಿಮಗೆ ರಿವೀಲ್ ಆಗ್ತಾ ಹೋಗುತ್ತೆ ಕತೆ ಅಂತ ಹೇಳಿ ಅದಕ್ಕೆ ತಕ್ಕಂಗೆ ಆ ಶೆಡ್ಯೂಲ್ನಲ್ಲಿ ಏನೇನು ಹೇಳ್ತಿದ್ರು ಅದಕ್ಕೆ ತಕ್ಕಂಗೆ ನಾವು ಪ್ಯಾಟರ್ನ್ ಗಳೆಲ್ಲ ಮಾಡಿ ಲೈಟಿಂಗ್ ಪ್ಯಾಟರ್ನ್ ಎಲ್ಲ ಮಾಡಿ ಎಲ್ಲ ಮಾಡ್ದೋ ಆಮೇಲೆ ನನಗೆ ಏನು ಕಮ್ಮಿ ಇಲ್ದಂಗೆ ಆಕ್ಚುಲಿ ಸೆಟ್ ಅಲ್ಲಿ ಖಾಲಿ ಜಾಗದಲ್ಲಿ ಹೋಗ್ತಿದ್ದೋ ಕುದುರೆ ಮುಖ ಫುಲ್ ಖಾಲಿ ಖಾಲಿನೇ ಇರೋದು ಕುದುರೆ ಮುಖ ಖಾಲಿ ಪಾಳ್ ಬಿದ್ದಿರೋ ಮನೆಯನ್ನ ರಿನೋವೇಟ್ ಮಾಡಿ ನಮ್ಗೆ ಸೆಟ್ ಹೆಂಗ್ ಬೇಕೋ ಆ ರೀತಿನಲ್ಲಿ ಪ್ರೊಡ್ಯೂಸರ್ ಅಷ್ಟೇ ಸಪೋರ್ಟ್ ಮಾಡಿ ಅವ್ರ ಜೊತೆ ಒಂದಷ್ಟು ಟೀಮ್ ಇದೆ ಹುಡುಗರಿದ್ದಾರೆ ಒಂದಷ್ಟು ಅವ್ರು ಅಷ್ಟೇ ಸಪೋರ್ಟಿವ್ ಅವ್ರು ಅವ್ರಿಗೆ ಎಲ್ಪ್ ಮಾಡಿ ನಾನು ಒಂದು ಫ್ರೇಮ್ ಇಟ್ಟರೆ ಏನೂ ಖಾಲಿ ಇದೆ ಹೆಂಗ್ ಏಂಗಿಡದ ಫ್ರೇಮ್ ನ ಇಲ್ಲಿ ಅನ್ನೋ ಅಂದಿರೋ ರೀತಿನಲ್ಲಿ ಮಾಡಿದ್ದಾರೆ ಅದಕ್ಕೆ ಥ್ಯಾಂಕ್ಸ್ ಹೇಳ್ತೀನಿ ಆ ಫ್ರೇಮ್ ಬ್ಯೂಟಿಫುಲ್ ಆಗಿ ಕಾಣಿಸೋದಕ್ಕೆ ಅವ್ರಗಳೆಲ್ಲ ಕಾರಣ ನಾವೆಲ್ಲ ಆಕ್ಚುಲಿ ಅಲ್ಲೇ ಟೆಂಟ್ ಹಾಕ್ಬಿಟ್ಟಿದ್ವಿ ಕುದುರೆ ಮುಖದಲ್ಲಿನೇ ಟೆಂಟ್ ಹಾಕಿದ್ವಿ ಅದು ಆಕ್ಚುಲಿ ಅದೇ ದೊಡ್ಡದು ಯಾಕಂದ್ರೆ ನಾವೆಲ್ಲ ಅಲ್ಲೇ ಇದ್ಕೊಂಡು ಅಲ್ಲೇ ಮನೆಯಲ್ಲೇ ಇಟ್ಕೊಂಡು ಹೋಟ್ಲಲ್ಲಿ ಇರೋದು ಬೇರೆ ಕುದುರೆ ಮುಖದಲ್ಲಿ ಅಲ್ಲೇ ಮನೆಯಲ್ಲಿ ಎಲ್ಲಾ ಒಟ್ಟಿಗೆ ಇದುಕೊಂಡು ಶೂಟಿಂಗ್ ಮಾಡಿದದು ಅದು ನಮಗೊಂದು ಒಳ್ಳೆ ಎಕ್ಸ್ಪೀರಿಯೆನ್ಸ್ ಆಕ್ಚುಲಿ ಸಿನಿಮಾ ಅದ್ಭುತವಾಗಿ ಬಂದಿದೆ ಎಲ್ಲ ನೋಡಿ ನಮಗೆ ಸಿನಿಮಾ ಚೆನ್ನಾಗಿ ಓಡಿಸ್ಬೇಕು ಚೆನ್ನಾಗಿ ಗೆಲ್ಲಿಸ್ಬೇಕು ಅನ್ನೋದು ಕೇಳ್ಕೊಳ್ತೀನಿ ಎಲ್ಲರಿಗೂ ಥ್ಯಾಂಕ್ ಯು ಹೌದು ಶಿವ ಎಲ್ರಿಗೂ ನಮಸ್ಕಾರ ಥ್ಯಾಂಕ್ಸ್ ಫಾರ್ ಎಲ್ಲರೂ ಬಂದಿದ್ದಕ್ಕೆ ದೊಡ್ಡ ಧನ್ಯವಾದಗಳು ನಮ್ಮ ಅಪ್ಪ ಅಮ್ಮನಿಗೆ ನಮಸ್ಕರಿಸ್ತಾ ಎಸ್ ದ ಫಸ್ಟ್ ಪಾಯಿಂಟ್ ಲವ್ ಮ್ಯಾಟ್ರು ಅಂತ ಬಂದಾಗ ಕೆಲವು ಪ್ರಶ್ನೆಗಳು ಸಹಜವಾಗಿರುತ್ತೆ ಮತ್ತು ಆಲ್ರೆಡಿ ಸಿನಿಮಾ ಸಾಂಗ್ಸ್ಗಳನ್ನ ನೀವು ಅಲ್ಲಿ ನೋಡಿದಿರ ಒಂದು ಕತೆ ನಿಮ್ಮ ತಲೆ ಒಂದು ಬಿಲ್ಡಪ್ ಆಗಿರುತ್ತೆ ಅಂತ ನನಗೆ ಗೊತ್ತು ಬಟ್ ಕಾನ್ಫಿಡೆಂಟ್ಲಿ ಒಂದು ಮಾತು ಹೇಳ್ತೀನಿ ನೀವು ಅಂದ್ಕೊಟ್ಟಿರೋದು ಕತೆ ಆಗಿರಲ್ಲ ಆ ಅದು ನೀವು ಸಿನಿಮಾ ಸಿನಿಮಾ ನೋಡೇ ನೋಡ್ತೀರಾ ಅವತ್ತಿನ ದಿವಸ ಸಿಕ್ಕೇ ಸಿಗ್ತೀವಿ ಅವತ್ತಿನ ದಿವಸ ಮಾತೇ ಮಾತಾಡೋಣ ಸೊ ಎಂಟೈರ್ ಆ ಲವ್ ಮ್ಯಾಟ್ರ್ ಟೈಟಲ್ ಏನಿದೆ ಆ ಕೂದಲಲ್ಲಿ ಅಷ್ಟು ಏನು ಡಿಫ್ರೆನ್ಸ್ ಇರುತ್ತೆ ಒಂದು ಲವ್ ಒಂದು ಮ್ಯಾಟ್ರ್ ಅಂತ ನಾವು ಇವತ್ತು ಏನು ಕರ್ಕೋತೀವಿ ಅಥವಾ ಇವತ್ತು ಏನು ರೂಢ ರೂಢಿ ಇಲ್ಲಿದೆ ಆ ಥಿನ್ ಲೈನ್ ಆಫ್ ಎಮೋಷನ್ ಆ ಚಿಕ್ಕ ಭಾವನೆಯ ಒಂದು ಪರದೆ ಏನಿದೆಯಲ್ಲ ಆ ಪರದೆನ ಹೇಳ ಕೊಟ್ಟಿರೋ ಕತೆ ಲವ್ ಮ್ಯಾಟ್ರು ನಮ್ಗೆ ಎಲ್ಲ ನೋಡ್ತಾ ಇದ್ದೀವಿ ಆಲ್ರೆಡಿ ನಮ್ಮ ಕಾಸ್ಟಿಂಗ್ ವೈಸ್ ಅಲ್ಲಿ ಅಚ್ಚುತನ ಇದ್ದಾರೆ ಸುಮರಂಗನಾಥ್ ಮೇಡಮ್ ಕಾರಣಾಂತರಗಳಿಂದ ಅವರು ಟ್ರಿಪ್ ಬರಕ್ ಅನಿತಾ ಭಟ್ ಮೇಡಮ್ ಇದ್ದಾರೆ ನಮ್ಮ ಫೇವ್ರೇಟ್ ಅಂಡ್ ದ ಯಂಗರ್ ಜನರೇಷನ್ ಅಥವಾ ಯುವ ಪೀಳಿಗೆಯ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನಾನು ನನ್ನ ಜೊತೆ ಸೋನಲ್ ಮೊಂತೆರ್ ಅವರು ಜೊತೆಗೆ ಸುಷ್ಮಿತಾ ಗೋಪಿನಾಥ್ ಮೂರು ಎರಡು ಕಡೆನು ಎರಡು ಟ್ರಯಾಂಗಲ್ ಟೈಪ್ ಕಾಣಿಸುತ್ತೆ ಬಟ್ ಇದು ಟ್ರಯಾಂಗಲ್ ಅಲ್ಲ ಇದೊಂದು ಬೇರೆ ಆಯಾಮದಲ್ಲೇ ಹೇಳಕ್ ಹೊರಟಿರೋ ಒಂದು ಕತೆ ಅದ್ರಕ್ಕಿಂತ ಜಾಸ್ತಿ ಬಗ್ಗೆ ಏನು ಆಗಲ್ಲ ನನ್ನ ಎಂಟಯರ್ ಈ ಸಿನಿಮಾಗೆ ಬ್ಯಾಕ್ ಬೋನ್ ಆಗಿ ನಿಂತಿರೋ ನನ್ನ ಟೆಕ್ನಿಕಲ್ ಟೀಮ್ ಪರಮ್ ಸರ್ ಸಿನಿಮಾಟೋಗ್ರಫಿ ಮಾಡಿದ್ದಾರೆ ಸಿನಿಮಾದು ಜೊತೆಗೆ ನನ್ನ ಸಿನಿಮಾಗೆ ಸೋಲ್ ಆಫ್ ಸಿನಿಮಾ ಅಂತ ಏನ್ ಕರಿತೀವಿ ನಾವು ಆ ಒಂದು ಅದ್ರದ್ದು ಕಂಪ್ಲೀಟ್ ಎನರ್ಜಿ ಮ್ಯೂಸಿಕ್ ಎಸ್ಪೆಷಲಿ ನಾವು ಲವ್ ಸ್ಟೋರೀಸ್ಗಳು ಅಂತ ಬಂದಾಗ ಹಾಡುಗಳು ತುಂಬಾ ವಿಚಾರಗಳನ್ನ ವಿನಿಮಯ ಮಾಡುತ್ತೆ ಅಂಥದ್ದಕ್ಕೆ ಬೇಕಾಗಿ ಅಂಥದ್ದು ಹುಡ್ಕೊಂಡು ಹೋದಾಗ ಅಂತ ಒಂದು ಟೀಮ್ ಸಿಗ್ಬೇಕಾದಾಗ ನಮ್ಮ ಮ್ಯೂಸಿಕ್ ಡೈರೆಕ್ಟರು ತುಂಬಾ ತುಂಬಾ ಚೆನ್ನಾಗಿ ನಮ್ಗೆ ಸಿನಿಮಾಗೆ ಹೆಂಗೆ ಸಾಂಗ್ಸ್ಗಳು ಬೇಕು ಟೈಮ್ ತಗೊಂಡು ಮಾಡಿಕೊಟ್ಟಿದ್ದಾರೆ ಸೊ ದಟ್ ಇಸ್ ಷ್ರಾಜ್ ಸೋಲ್ಮನ್ ಮ್ಯೂಸಿಕ್ ಫ್ರಮ್ ಮ್ಯೂಸಿಕ್ ಬೈ ಸೋಲ್ ಅಂತ ಅವರ ಆನ್ ಸ್ಕ್ರೀನ್ ನೇಮು ಅದು ಬಿಟ್ಟರೆ ಐ ವುಡ್ ಲೈಕ್ ಟು ನಮ್ಮ ನಿರ್ಮಾಪಕರಿಗೆ ಧನ್ಯವಾದ ಹೇಳಲೇಬೇಕು ಎಷ್ಟೊಂದು ಚಾಲೆಂಜಸ್ಗಳಿದ್ವು ಎಲ್ಲಾ ಚಾಲೆಂಜಸ್ ಅಲ್ಲೂ ಜೊತೆ ನಿಂತ್ಕೊಂಡು ಇಲ್ಲ ಒಂದೊಳ್ಳೆ ಸಿನಿಮಾ ಮಾಡೋಣ ಅಂತ ಶುರು ಮಾಡಿ ಇವತ್ತು ಈ ಹಂತಕ್ಕೆ ಬಂದು ರಿಲೀಸ್ ಪ್ಲಾನ್ ಮಾಡ್ತಾ ಇದೀವಿ ನೆಕ್ಸ್ಟ್ ಸರ್ ನನ್ನ ನನ್ನ ವಯಸ್ಸಿನ ಹುಡುಗರಿಗೆ ಹೊಳಿತಾ ಇರುತ್ತೆ ಲವ್ ಸ್ಟೋರೀಸ್ ಗಳು ಏನಾಗೋಗ್ಬಿಡುತ್ತೆ ಯೂಶಲ್ ಆಗಿ ನಮ್ ಲೈಫಲ್ಲಿ ಒಂದು ಕೆರಿವು ಆಗೋಗ್ಬಿಟ್ಟ ಅವರಿಂದ ನಾವು ಕೇಳಿರ್ತೀವಲ್ಲ ಅವಾಗ ಲವ್ ಗುರುಗಳು ಅಂತ ಹೋಗ್ಬಿಟ್ಟು ಅವ್ರನ್ನ ಕೇಳಿದ್ರೆ ಹಿಂಗೆ ಹಿಂಗಾಗೋಗ್ಬಿಡೀತಲ್ಲ ಲೈಫ್ ಅಂತ ಹೇಳಿದಾಗ ಸೊ ಹೇಳಿದ ಬಂದಿರೋ ಕೆಲವು ಮಾತುಗಳು ಆ ಮಾತುಗಳು ಎಷ್ಟು ಮಟ್ಟಕ್ಕೆ ಸರಿ ಎಷ್ಟು ಮಟ್ಟಕ್ಕೆ ತಪ್ಪು ಎಷ್ಟು ಮಟ್ಟಕ್ಕೆ ಊಹೆ ಅನ್ನೋ ಒಂದು ಪಾಯಿಂಟ್ ಇದೆಯಲ್ಲ ಆ ಆ ಡಿಫ್ರೆನ್ಸ್ ನ ತೋರ್ಸಕ್ ಹೋಗಿ ನಾವು ಕೇಳಿರೋದು ಸಾಕಷ್ಟು ದೊಡ್ಡ ವಿಚಾರ ಇದೆ ಪ್ರೀತಿ ಅಂತ ಹೇಳಿದಾಗ ಬಟ್ ರೂಢಿಲಿ ನಾವು ನೋಡಕ್ಕೆ ಆಗ್ತಿಲ್ಲ ಎಲ್ಲ ಎಣಿಕೆಗಳಷ್ಟಿರುತ್ತೆ ಅದೇ ಲವ್ ಅಂತ ಇದನ್ನ ಮಾತು ಅಂತ ಬಂದಾಗ ಇದು ಒಂದ್ಸಲ ಸ್ವಲ್ಪ ಬೇರೆ ತರನೇ ಕೇಳುತ್ತೆ ಬಟ್ ಆನ್ ಸ್ಕ್ರೀನ್ ಇದು ಕೇಳಿದಾಗ ಇದೇ ಪ್ರೆಸೆಂಟೇಶನ್ ಬಂದಾಗ ಇದು ನೋಡಕ್ಕೆ ಒಂದು ವಿಚಿತ್ರವಾದ ಒಂದು ಆಯಾಮ ಪಡ್ಕೊಳ್ತೇವೆ ಸೊ ಎಸ್ ಲವ್ ಸ್ಟೋರಿ ಎಲ್ಲ ಅವರ ಆ ಕಾಲಘಟ್ಟದೊಂದು ಪ್ರೀತಿ ಈ ಕಾಲಘಟ್ಟದ ಒಂದು ಪ್ರೀತಿ ಎರಡನ್ನೂ ಮಿಕ್ಸ್ ಮಾಡಿದಾಗ ಏನೊಂದು ಟ್ರಾನ್ಸ್ಲೇಟ್ ಬರುತ್ತೆ ಲವ್ಗೆ ದಟ್ ಈಸ್ ಲವ್ ಮ್ಯಾಟ್ರೆ ಇಲ್ಲ ಅದೊಂದು ಚೂಡು ಚೇಂಜ್ ಇದೆ ಸರ್ ಅಹ್ ಅಚುತ್ ಸರ್ದು ಅನಿತಾ ಭಟ್ ಮೇಡಮ್ ಸುಮಾರು ನಂಗ್ನದೊಂದೊಂದು ಕಾಲಘಟ್ಟ ಹೋಗಿ ತಿರ್ಗಿ ಅವ್ರ ಲೈವ್ ಅಲ್ಲಿ ಸಿಕ್ಕಿ ಏನಾಗತ್ತೆ ಹೆಂಗಾಗತ್ತೆ ನಮ್ಮ ಸ್ಟೋರಿ ಜೊತೆ ಹೆಂಗೆ ಮಿಕ್ಸ್ ಅಪ್ ಆಗುತ್ತೆ ಹೆಂಗೆ ಅವರು ನಮ್ಮನ್ನ ದಾರಿ ತಪ್ಪಿಸ್ತಾರೆ ದಾರಿ ತರ್ತಾರೆ ಎಲ್ಲ ಅಲ್ಲಿ ಅದು ನೀವಾದ ಹೇಳಿದ್ನಲ್ಲ ನೀವು ಏನ್ ಅನ್ಕೋತೀವಿ ಅದಿಲ್ದಿರೋದೇ ಈ ಸಿನಿಮಾ ಅಂತ ನಾನು ಅದ್ ಕಾನ್ಫಿಡೆಂಟ್ ಆಗಿ ಹೇಳ್ಬಲ್ಲ ಹೌದು ಸರ್ ಅದೇ ಇಬ್ರು ಲವ್ ಇಂಟ್ರೆಸ್ಟ್ ಏನಾಗುತ್ತೆ ಲವ್ ಒಂದು ಡಿಫ್ರೆನ್ಸ್ ಏನಿದೆ ಅಂತ ಹೇಳಿದ್ರೆ ಅಟ್ರಾಕ್ಷನ್ ಒಂದು ಪಾಯಿಂಟ್ ಆಫ್ ವ್ಯೂ ಇದೆ ಒಂದು ಪ್ಯೂರ್ ಲವ್ ಒಂದು ಪಾಯಿಂಟ್ ಆಫ್ ವ್ಯೂ ಇದೆ ಬಟ್ ತಿರುಗಿ ಅಟ್ರಾಕ್ಷನ್ ಒಂದು ಪ್ಯೂರ್ ಲವ್ ಆಗಿ ಪ್ಯೂರ್ ಲವ್ ಒಂದು ಅಟ್ರಾಕ್ಷನ್ ಆಗಿ ಚೇಂಜ್ ಆಗುವ ಒಂದು ಪಾಯಿಂಟ್ ಆಫ್ ವ್ಯೂ ಇಬ್ರು ಕ್ಯಾರೆಕ್ಟರ್ ಇರುತ್ತೆ ಅದು ಎಲ್ರಿಗೂ ಒಂದು ಬ್ಯಾಕ್ ಗ್ರೌಂಡ್ ಸ್ಟೋರಿ ಇದೆ ಯಾವ ಕ್ಯಾರೆಕ್ಟರ್ ಜಸ್ಟ್ ಹಂಗೆ ಹಾಫ್ ವೇಲ್ ಓಪನ್ ಆಗತರ ಏನ್ ಆತರ ಏನಿಲ್ಲ ಎಲ್ಲ ಕ್ಯಾರೆಕ್ಟರ್ಗಳು ಒಂದು ಸೂಪರ್ ಆಗಿರೋ ಬ್ಯಾಕ್ ಗ್ರೌಂಡ್ ಸ್ಟೋರಿ ಬಂದು ಆ ಸ್ಟೋರಿ ನೀಟಾಗಿ ಒಂದು ಕ್ಲೈಮ್ಯಾಕ್ಸ್ ಅಲ್ಲಿ ಜಸ್ಟಿಫಿಕೇಶನ್ ಕೊಡುತ್ತೆ ತುಂಬಾ ಎಸ್ ಸರ್ ಸಿನಿಮಾದಲ್ಲಿ ಆನ್ ಸ್ಕ್ರೀನ್ ನಾಲ್ಕು ಸಾಂಗ್ ಇದೆ ಒಂದು ಪ್ರಮೋಷನಲ್ ಸಾಂಗ್ ಅಂತ ಮಾಡ್ಕೊಂಡ್ವಿ ಕೋಟಾ ಪ್ರೀತಿ ಅಂತ ಅನ್ಬಿಟ್ಟು ಎಲ್ಲಾ ಸಾಂಗ್ ಕೋರ್ಸ್ ಮ್ಯೂಸಿಕ್ ಡೈರೆಕ್ಟರ್ ಒಬ್ಬೇ ನಮ್ಮ ಸರ್ ನಮ್ಮ ಸಿನಿಮಾಗೆ ಲಿರಿಕ್ಸ್ ಅಂತ ಅಂದ್ಬಿಟ್ಟು ಮೂರು ಜನ ಬರ್ದಿದ್ದಾರೆ ಬಟ್ ಎಲ್ಲ ಮೂರ್ ಒಂದು ಹಬ್ಬಬ್ಬಾ ಅನ್ನೋ ಒಂದು ಸಾಂಗ್ ಮಾತ್ರ ಮೂರ್ ಇದಾಯ್ತು ಅದ್ ಬಿಟ್ರೆ ಮಿಕ್ಕಿದ ಎಲ್ಲ ಗಳನ್ನು ಚೇತನ್ ಅನಿಕೇತ್ ಅಂತ ಅಂದ್ಬಿಟ್ಟು ಇಲ್ಲೇ ಇದ್ದಾರೆ ನೀವೇನ್ ಕೇಳಿದ್ರಿ ಎಲ್ಲ ಅವರ ರಚನೆ ಎಲ್ಲ ಸಾಂಗು ಅವರೇ ಹಬ್ಬಬ್ಬ ಅದೇ ಕೆಲವೊಂದು ಇದೆ ಸರ್ ನಮ್ಮ ನಮ್ಮ ಸ್ನೇಹಿತರೊಬ್ಬರಿದ್ರು ಪಾತೋ ಸಾಂಗ್ ಥ್ಯಾಂಕ್ ಯು ಥ್ಯಾಂಕ್ ಯು ಅವ್ರ ಕಡೆಯಿಂದ ನಾನು ಹೇಳ್ತಾ ಇದ್ದೀನಿ ಎಸ್ ಸರ್ ಶೂಟಿಂಗ್ ಲೊಕೇಶನ್ ಬಂದ್ಬಿಟ್ಟು ಮೋಸ್ಟ್ಲಿ ಬೆಂಗಳೂರು ಮತ್ತೆ ಕುದುರೆ ಮುಖ ಎರಡು ಜಾಗದಲ್ಲಿ ಮಾಡಿದ್ವಿ ಕುದುರೆ ಮುಖದಲ್ಲಿ ಒಂದು ಪೋರ್ಷನ್ ಸೋನಲ್ ಮತ್ತೆ ನಮ್ದು ಏನ್ ಪೋರ್ಷನ್ ಬರುತ್ತೆ ಅದು ಕುದುರೆ ಮುಖದಲ್ಲಿ ಮಾಡಿದ ಕತೆ ಇನ್ ಮಿಕ್ಕಿದ್ರೆ ಮಿಕ್ಕಿದೆಲ್ಲ ನಾವು ಬೆಂಗಳೂರಲ್ಲೇ ಮಾಡ್ಕೊಂಡಿದ್ವಿ ಸರ್ ಶೂಟಿಂಗ್ ಸ್ಟಾರ್ಟ್ ಆಗಿ ನಮ್ದು ಆಲ್ಮೋಸ್ಟ್ ಪೋಸ್ಟ್ ಕರೋನಾ ಪೇಸ್ ಅಲ್ಲಿ ನಾವು ಸ್ಟಾರ್ಟ್ ಮಾಡ್ಕೊಂಡಿದ್ವಿ ಅದಕ್ಕಿಂತ ಮುಂಚೆ ಮುಹೂರ್ತಗಳೆಲ್ಲ ಮಾಡ್ಕೊಂಡಿದ್ವಿ ಒನ್ ಪೇಸ್ ಆಫ್ ಶೂಟಿಂಗ್ ಅಚ್ಚು ತನ್ನೊಂದು ಮುಗಿಸ್ಬಿಟ್ಟು ಇನ್ನೇ ನಾವು ಎಲ್ಲ ಬೇರೆ ಶೂಟ್ ಮಾಡ್ಕೋಬೇಕು ಅನ್ನೋ ಪಾಯಿಂಟ್ ಬಂದಾಗ ಸ್ವಲ್ಪ ಅದೇ ಸ್ವೀಟ್ ಲಿಟಿಲ್ ಟೈಮ್ ಇವತ್ತಿನ ಪೋಸ್ಟ್ ಕರೋನಾ ನನಗಿಂತ ಜಾಸ್ತಿ ನಿಮ್ಗಳಿಗೆ ಗೊತ್ತು ಏನೇನಾಗಿದೆ ಯಾರ್ಯಾರು ಶ್ರೀದಾ ಉಲ್ಟಮ್ ಬಟ್ ಆಗಿದ್ದಾರೆ ಎಲ್ಲ ಏ ಏನ್ ಎಲ್ಲ ನಿಮ್ಗೆ ಗೊತ್ತಿರೋ ಇದು ಬಟ್ ಎಸ್ ಬಿಡದೆ ಒಂದು ಕಮಿಟ್ಮೆಂಟ್ ಒಂದು ಕೈ ಹಾಕಿದೀವಿ ಆ ಕಮಿಟ್ಮೆಂಟು ಮತ್ತೆ ಅದ್ರ ಮೇಲೆ ನಂಬಿಕೆ ಇರೋದ್ರಿಂದ ವಿ ಹ್ಯಾವ್ ಡನ್ ವಾಟ್ ಎವರ್ ಏನು ಅದಕ್ಕೆ ಬೇಕು ಅದನ್ನ ಒದಗಿಸಿ ಮಾಡಿರೋ ಒಂದು ಸಿನಿಮಾ ಈ ಇದು ನನಗೆ ಸ್ಟೋರಿ ವೈಸ್ ಅದನ್ಸಲ್ಲ ಸರ್ ಸ್ಟೋರಿ ವೈಸ್ ಆಮ್ ಸ್ಟಿಲ್ ವೆರಿ ತುಂಬಾ ನಂಬಿಕೆ ಇದೆ ಯಾಕಂದ್ರೆ ಆ ಅವತ್ತಿಗೆ ಮೋಸ್ಟ್ಲಿ ಅವ್ರ ದೇವ್ರು ನಾವ್ ಏನೇ ಸ್ಕ್ರೀನ್ ಪ್ಲೇ ಬರೆದ್ರು ದೇವ್ರದ್ ಒಂದು ಸ್ಕ್ರೀನ್ ಪ್ಲೇ ಇರುತ್ತಲ್ಲ ಆ ಸ್ಕ್ರೀನ್ ಪ್ಲೇ ಯಾವುದು ಸೂಪರ್ ಹಿಟ್ ಆಗುತ್ತೆ ಇಸ್ ಅರ್ ಹಾಂ ನಂದು ಹಾ ನಾನು ಎಸ್ ಚೈತನ್ಯ ಆದಿನಗಳು ಮಾಡಿದ್ರಲ್ಲ ಅವರ ಅಸಿಸ್ಟೆಂಟ್ ಆಗಿ ನಾನು ಸಿನಿಮಾ ಇಂಡಸ್ಟ್ರಿಗೆ ಬಂದಿದ್ದು ನಂತರ ಥಿಯೇಟರ್ ಗಳೂ ಸಾಕಷ್ಟು ಕೆಲಸ ಮಾಡಿ ಆಮೇಲೆ ಉಗ್ರಂ ಅಂತ ಒಂದು ಸಿನಿಮಾ ಪ್ರಶಾಂತ್ ನೀಲ್ ಅವ್ರ ಜೊತೆ ಕೆಲಸ ಮಾಡಿ ಅದ್ರಲ್ಲಿ ಆಕ್ಟ್ ಕೂಡ ಮಾಡಿದ್ದೆ ಅದಾದಮೇಲೆ ನನ್ನ ಗುರುಗಳು ದುನಿಯಾ ಸೂರಿ ಸರ್ ಅವ್ರ ಜೊತೆ ಕಟಿಪುಡಿ ಅಂತ ಒಂದು ಸಿನಿಮಾ ಮುಗಿಸಿ ನಂತರ ಇನ್ನೊಂದೆರಡು ಬೇರೆ ಶಾರ್ಟ್ ಫಿಲಮ್ಸ್ ಮತ್ತೆ ಫೀಲ್ಡ್ ಸೊ ಇದನ್ನ ಟೇಕ್ ಆಫ್ ಮಾಡ್ಬೇಕಾಗಿ ಬಂತು ಲವ್ ಮ್ಯಾಟ್ರೂ ಬರ್ಕೊಂಡಿದ್ದು ಬೇರೆಯವ್ರಿಗೆ ಅಂತ ಅನ್ಫಾರ್ಚುನೇಟ್ಲಿ ಅದೆಲ್ಲ ಚೇಂಜಸ್ ಪಾತ್ ಚೇಂಜಸ್ ನನ್ನ ನಾನೇ ಮಾಡಬೇಕಾಗಿ ಒಂದು ಅವಕಾಶ ಸಿಕ್ತು ಸೊ ಅದನ್ನ ಎಕ್ಸಿಕ್ಯೂಟ್ ಮಾಡಿದೀನಿ ಒಂದ್ ಕೀಬೋರ್ಡ್ ಕೊಟ್ಬಿಟ್ರೆ ಫುಲ್ ದಿನ ನುಡಿಸ್ತೀನಿ ಆದ್ರೆ ಮಾತಾಡೋದ್ರೆ ಕಷ್ಟ ನನಗೆ ಓಕೆ ಈ ಸಿನಿಮಾ ಮ್ಯೂಸಿಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಆ ಸಾಂಗು ಫಸ್ಟ್ ಟೈಮ್ಗೆನೆ ಓಕೆ ಅಂದ್ಬಿಟ್ರು ಇವರು ಹಬ್ಬ ಒಬ್ಬ ಸಾಂಗ್ನ ಆಮೇಲೆ ಲಿರಿಕ್ ಲಿರಿಕ್ಸ್ ಎಲ್ಲ ಬಂತು ಆಮೇಲೆ ಸ್ವಲ್ಪ ಚೇಂಜಸ್ ಎಲ್ಲ ಮಾಡಿದ್ವಿ ಬಟ್ ವೀಡಿಯೋ ಮೇಲೆ ಬೇರೆನೇ ಆಗೋಯ್ತು ಸಾಂಗು ಅಂದರೆ ಲಿರಿಕ್ಸು ಮತ್ತು ಟ್ಯೂನ್ ಎಲ್ಲ ಹಾಗೆ ಇತ್ತು ಅರೇಂಜ್ಮೆಂಟ್ ಸ್ವಲ್ಪ ಜೋಗಿಯಲ್ಲಾಗಿತ್ತು ನಾನು ಲವ್ ಸಾಂಗ್ ಅಂದ್ಬಿಟ್ಟು ಫುಲ್ಲು ಅದನ್ನ ಅದಾದ ಅದಾದಮೇಲೆ ಯಾವಾಗ ವೀಡಿಯೋ ನೋಡಿದ್ನೋ ಅದೆಲ್ಲ ಸ್ವಲ್ಪ ಜಾಲಿ ಜಾಲಿ ಆಗಿದೆ ಅಂದ್ಬಿಟ್ಟು ಅದನ್ನ ಸ್ವಲ್ಪ ಚೇಂಜಸ್ ಮಾಡಿದೆ ಸೊ ಅದರಿಂದ ಹಬ್ಬ ಹಬ್ಬ ಈಗ ಚೆನ್ನಾಗಿದೆ ಈಗ ಸೊ ಇನ್ನೇನು ಬೇರೆ ಏನ್ ಪ್ರಶ್ನೆಗಳ ಮೋಸ್ಟ್ಲಿ ನಾವೆಲ್ಲ ಅಂದ್ರೆ ಎಸ್ಪೆಷಲಿ ಟೆಕ್ನಿಕಲ್ ಟೀಮ್ ಹೆಂಗೆ ಅಂತ ಹೇಳಿದ್ರೆ ಮಾತಿಗಿಂತ ಜಾಸ್ತಿ ಕೆಲಸ ಮಾತಾಡಬೇಕು ಅಂತ ಯೋಚನೆ ಮಾಡೋರು ಯಾರೇ ಟೆಕ್ನಿಷಿಯನ್ ಆಗಿ ನಾನು ಒಬ್ನೇ ಅಂತ ಅಲ್ವಾ ಇವ್ರುಗಳಂತಾನೆ ಅಲ್ಲ ಸೊ ಆ ಕೆಲಸ ನೀವು ನೋಡಿರ್ತೀರ ನಿಮ್ ಕಣ್ಣಿಗೆ ಕಾಣಿಸ್ತಾ ಇರತ್ತೆ ನಾವ್ ಎಷ್ಟೇ ಹೇಳಿದ್ರು ಔಟ್ ಆಫ್ ಸಿಂಕ್ ಇದೆಯಾ ಅಥವಾ ಸಿಂಕ್ ಇದೆಯಾ ಅಂತ ತಾವುಗಳೇ ಹೇಳ್ಬೇಕು ಆ ಹೇಳದಲ್ಲ ಸಿನಿಮಾ ಈಗ ನೋಡಿದ್ದು ನೀವು ಒಂದು ಟ್ರೈಲರ್ ಆಗ್ಲಿ ಒಂದು ಸಾಂಗೇ ಆಗ್ಲಿ ಅಲ್ಲೆಲ್ಲ ನಾವು ಮಾತಾಡಿರ್ತೀವಿ ಅಂದ್ರೆ ಅಲ್ಲಿ ಕೆಲಸಗಳು ನಡೆದಿರುತ್ತೆ ಅದು ನೀವು ಹೇಳಬೇಕು ಏನಾದ್ರು ಕೇಳೋದಿದ್ಯಾ ಆ ದೃಷ್ಟಿಕೋನದಲ್ಲಿ ತಾವುಗಳು ಅದನ್ನ ಕೇಳಿ ಅದ್ರೆ ಹೇಳ್ಬೋದು ನಮ್ಗೆ ಗೊತ್ತಿರೋ ವಿಚಾರಗಳು ಇದು ನನ್ನ ಮೂರನೇ ಸಿನಿಮಾ ಮ್ಯೂಸಿಕ್ ಡೈರೆಕ್ಟರ್ ಆಗಿ ಬಟ್ ಗುರುಕಿರಣ್ ಸರ್ ಮತ್ತು ವಿ ಮನೋಹರ್ ಸರ್ ಮತ್ತು ಅರ್ಜುನ್ ಜನ್ಯ ಅವ್ರ ಜೊತೆ ಎಲ್ಲ ಒಂದು ಅವ್ರ ಕೆಳಗಡೆ ಮ್ಯೂಸಿಕ್ ಮಾಡಿದ್ದೀನಿ ಒಂದು ನೂರಿಪ್ಪತ್ತು ಸಿನಿಮಾಕ್ಕೆ ಮಾಡಿದ್ದೀನಿ ಸೊ ಆ ಎಕ್ಸ್ಪೀರಿಯೆನ್ಸಿಂದ ನನಗೆ ಈ ಮ್ಯೂಸಿಕ್ ಮಾಡೋಕ್ಕಾಗಿ ಮಾಡಬೇಕಾಗಿ ಬಂತು ಅಂದರೆ ವಿತ್ ದಟ್ ಎಕ್ಸ್ಪೀರಿಯೆನ್ಸ್ ಐ ವಾಸ್ ಏಬಲ್ ಟು ಡೂ ದಿಸ್ ಈಗ ಏನು ಈ ಬ್ಯಾಕ್ಗ್ರೌಂಡ್ ಸ್ಕೋರೆಲ್ಲ ಮಾಡೋಕ್ಕೆ ಬಂದಾಗಲೂ ಅಷ್ಟೇನೆ ಅಷ್ಟು ಸಿನಿಮಾದ್ದು ಎಕ್ಸ್ಪೀರಿಯನ್ಸ್ನ ಇದಕ್ಕೆ ಹಾಕಿ ಏನೇನು ಮಾಡ್ಬೋದು ಮಾಡಿದ್ದೀನಿ ಅಂದರೆ ಮ್ಯೂಸಿಕ್ ಕಮ್ಸ್ ನ್ಯಾಚುರಲಿ ಟು ಮೀ ಬಿಕಾಸ್ ಐ ವಾಸ್ ಬಾರ್ನ್ ಇನ್ ಟು ಮ್ಯೂಸಿಕ್ ಫ್ಯಾಮಿಲಿ ಮ್ಯೂಸಿಕಲ್ ಫ್ಯಾಮಿಲಿ ಬಟ್ ಹೊಸ ಹೊಸ ಸೌಂಡ್ಗಳು ಹುಡುಕಿ ಅದನ್ನು ನೆಕ್ಸ್ಟ್ ಜನ್ರೇಷನ್ಗೆ ಇನ್ನೊಂದು ಹತ್ತು ವರ್ಷ ಆದರೂ ಹಳೇದಾಗಬಾರ್ದು ಅನ್ನೋ ಉದ್ದೇಶದಿಂದ ವರ್ಕ್ ಮಾಡೋದ್ರಿಂದ ಸ್ವಲ್ಪ ಟೈಮ್ ತಗೊಂಡು ಮಾಡ್ತೀವಿ ಅದು ಇವರಂತೂ ತುಂಬ ಹಿಂಗೆ ಬೇಕು ಹಿಂಗೆ ಬೇಕು ಅಂತ ಇದ್ದಾಗ ನಮಗೂ ಅವ್ರಿಗಿಂತ ಜಾಸ್ತಿ ಎಕ್ಸ್ಪೆಕ್ ಅವ್ರ ಎಕ್ಸ್ಪೆಕ್ಟೇಷನ್ಗಿಂತ ಜಾಸ್ತಿ ಚೆನ್ನಾಗಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಮಾಡ್ತಾಯಿರ್ತೀವಿ ಸೊ ಯಾ ದಿಸ್ ಇಸ್ ದ ರೀಸಲ್ಟ್ ಇದರಲ್ಲಿ ಚೇತನ್ ಸ್ವಾಸ್ಕ ಅದೇ ಪ್ಯಾರ್ಗೆ ಆಗಿಬಿಟ್ಟಿದ್ರು ಆಡಿದಾರಲ್ಲ ಅವರು ಆಮೇಲೆ ಅನುರಾಧ ಭಟ್ ಅವರು ಆಮೇಲೆ ವಾಸುಕಿ ವೈಭವ್ ಪೂಜಾರಾವ್ ವ್ಯಾಸರಾಜ್ ಎಷ್ಟು ಅಬ್ಬಬ್ಬ ಮಾತ್ರ ಫಸ್ಟ್ ಟ್ಯೂನ್ಗೆ ಓಕೆ ಆಯಿತು ಏನೋ ಗೊತ್ತಿಲ್ಲ ಬಂದು ಎರಡನೇ ಟ್ಯೂನು ಎರಡನೇ ಟ್ಯೂನು ಆಮೇಲೆ ಇನ್ನೊಂದು ಮಳೆ ಆಗದೆ ಅದು ಎರಡನೇ ಟ್ಯೂನೇ ಸೊ ಅಷ್ಟೇ ಒಂದು ಎರಡು ಚೇಂಜಸ್ ಅಂದರೆ ಆ ಥರ ಆಗಿದೆ ಅಷ್ಟೇ ಬಟ್ ಅರೇಂಜ್ಮೆಂಟ್ ಅಂದರೆ ಟ್ಯೂನ್ ಆದ್ಮೇಲೆ ಅದ್ರ ಜೊತೆಗೆ ಡ್ರಮ್ಸ ತಬ್ಲಾನ ಗಿಟಾರ ಕೀಬೋರ್ಡ ಈ ಕಾನ್ಸೆಪ್ಟ್ ಅದು ಮಾತ್ರ ಚೇಂಜ್ ಆಗ್ತಾ ಇತ್ತು ಅವಾಗ ಹೊಸ ಹೊಸ ಜನ ಅಂದ್ರೆ ಜನ್ರೇಷನ್ ತಕ್ಕಂತೆ ಐಡಿಯಾಸ್ ಬರ್ತಾ ಇರುತ್ತೆ ನೆಕ್ಸ್ಟ್ ಏನೋ ಯಾವುದೋ ಹಾಡು ಕೇಳ್ತೀವಿ ಕೇಳಿದ ತಕ್ಷಣ ಹಿಂಗು ಮಾಡ್ಬೋದಲ್ವಾ ಅಂತ ಅದನ್ನು ಚೇಂಜ್ ಮಾಡೋದು ಟೈಮ್ ಇತ್ತು ಅಂದ್ರೆ ಚೇಂಜ್ ಮಾಡ್ತಾ ಇದೆ ಹಾ ನಿಮಗೆ ಬ್ಯಾಕ್ ಅಲ್ಲಿ ಕೇಳುತ್ತೆ ನಿಮ್ಗೆ ಹಬ್ಬ ಒಬ್ಬ ಯಾಕೆ ಇಷ್ಟ ಆಗ್ತಾ ಇದೆ ಅಂದ್ರೆ ನ್ಯೂ ಜನ್ರೇಷನ್ ಸೌಂಡ್ಸ್ ಗಳು ಯೂಸ್ ಮಾಡಿದಿವಿ ಸೊ ಇವಾಗೆಲ್ಲ ಎ ಐ ಜನ್ರೇಟೆಡ್ ಬಂದಿದೆ ಸೊ ಅದರಿಂದ ಅದರಿಂದ ಅದನ್ನು ಯೂಸ್ ಮಾಡಿಕೊಂಡು ಸ್ವಲ್ಪ ಕೆಲವು ಸೌಂಡ್ಸ್ಗಳು ಹೊಸದು ಬಂದಿದೆ ಅದರಿಂದ ಸ್ವಲ್ಪ ಅದು ನಿಮಗೆ ಸೌಂಡ್ ಸಾಂಗ್ ಕೇಳಿಸ್ದಾಗ ಹೇಳ್ಬೋದು ಸೊ ಹೊಸ ಹೊಸ ಸೌಂಡ್ಸ್ ಇದೆ ಅಷ್ಟೇ ನಾಟ್ ಇವಾಗ ಹಳೆಯ ಗಿಟಾರು ವೈಲಿನ್ ಅದ್ರ ಬದಲು ಸಿಂಥಸೈಜ್ ಸೌಂಡ್ಸು ಮತ್ತು ಎ ಐ ಜನ್ರೇಟೆಡ್ ಸೌಂಡ್ಸ್ ಅದನ್ನೆಲ್ಲ ಯೂಸ್ ಮಾಡ್ಕೊಂಡು ಮಾಡಿದ್ದೀವಿ ಎಲ್ಲರಿಗೂ ಒಂದು ಮುಖ್ಯವಾಗಿ ನಮ್ಮ ಸಿನಿಮಾದಲ್ಲಿ ತುಂಬ ತುಂಬಾ ರೇರ್ ಅದು ನಡೆಯೋದು ಏನು ಅಂತ ಒಂದು ಸಿನಿಮಾಗೆ ಒಂದು ಪಲ್ಲವಿ ಅಂತ ಬರಿತೀವಿ ನೆಕ್ಸ್ಟ್ ಚರಣಗಳು ರಿಪೀಟ್ ಮಾಡ್ತೀವಿ ಇವರು ಪರ್ಟಿಕ್ಯುಲರ್ ಆಗಿ ನಮ್ಮ ಸ್ವಾಲ್ಸರು ಮತ್ತೆ ನಮ್ಮ ದೃಷ್ಟಿಕೋನ ಆಗಿದ್ದು ಯಾವದಕ್ಕೆ ಈಗ ನೀವು ಒಂದು ಸಾಂಗ್ ಕೇಳಿದ್ರೆ ನೀವು ಮೂರ್ ಸಾಂಗ್ ಕೇಳಿದ್ದೆಕ್ಕ ಒಂದು ಪಲ್ಲವಿ ಬರುತ್ತೆ ಒಂದು ಚರಣ ಬರುತ್ತೆ ಮತ್ತೆ ಇನ್ನೊಂದು ಚರಣ ಬೇರೆ ಬರುತ್ತೆ ಸೊ ಆ ಬ್ಲೆಂಡ್ ಮಾಡೋದಿದೆಯಲ್ಲ ಬ್ಲೆಂಡ್ ಮಾಡೋ ಆರ್ಟ್ ಏನಿದೆ ಅದು ತುಂಬಾ ಚೆನ್ನಾಗಿ ನಮ್ಮ ನಮ್ಮ ಸಾಂಗ್ಸ್ ಗಳು ನೀವು ಮೋಸ್ಟ್ಲಿ ಕೆಲವ್ರು ಕೇಳಿರ್ತೀರಾ ಕೆಲವರು ಮೊದಲನೇ ಸಲ ಕೇಳಿದಾಗ ನಿಮಗೆ ಏನ್ ಫೀಲಿಂಗ್ ಬಂದಿರುತ್ತೆ ಅದು ಮಲ್ಟಿಪ್ಲೈ ಆಗುತ್ತೆ ನೀವು ಮತ್ತೆ ಮತ್ತೆ ಕೇಳಿದಾಗ ಮ್ಯೂಸಿಕ್ ಅಲ್ಲಿ ಏನೋ ನಾವು ಏನು ಅಚೀವ್ ಮಾಡಬೇಕು ಅಂತ ಅನ್ಕೊತಿದ್ವಿ ಅಥವಾ ಏನು ಹೇಳಬೇಕು ಅಂತ ಅನ್ಕೊತಿದ್ವಿ ಅದು ಪಾರ್ಶಿಯಲಿ ನಾವು ಕನ್ವಿನ್ಸ್ ಆಗಿದೀವಿ ನಾವು ನಾವು ಕಾನ್ಫಿಡೆಂಟ್ ಆಗಿದೀವಿ ಅಂತ ಹೇಳೋದೆ ಹೀಗಾಗಿ ಎಲ್ಲಾನು ಓಕೆ ಇನ್ನ ಟೈಮ್ ಇದೆ ಆಮೇಲೆ ಅದು ಒಂದು ಜೊತೆಗೆ ಒಂದು ನರ್ವಸ್ನೆಸ್ ಒಂದು ತುಂಬಾ ಇದೆ ಸಿನಿಮಾ ಮಾಡಬೇಕಾದ್ರೆ ಏನೋ ಒಂದು ಆ ಸ್ಪೋರ್ಟಿವ್ನೆಸ್ ಇತ್ತು ಆ ಧೈರ್ಯ ಇತ್ತು ಇವತ್ತು ಇವತ್ತವರೆಗೂ ಪ್ರಿಪೇರ್ ಆಗ್ಲಿಲ್ಲ ಬಟ್ ಇಲ್ಲಿ ಬಂದ್ಮೇಲೆ ಐ ಗಾಟ್ ಇವರೆಲ್ಲರೂ ಮಾತಾಡಿದ್ದು ನೋಡಿ ತುಂಬಾ ಮನ್ಸಿಗೆ ಹತ್ರ ಇದಾರೆ ನಮ್ಮ ಅಚ್ಚುತ್ ಸರ್ ಅನಿತಾ ಮೇಡಮ್ ನಮ್ಮ ಸಿನಿಮಾ ಸರ್ ಅಂಡ್ ಇವರೆಲ್ಲ ಮಾತಾಡಿದ್ ನೋಡಿ ನನ್ಗೆ ಎಷ್ಟು ಮಾತ ಎಷ್ಟೊಂದು ಮಾತಾಡೋದಿದೆ ಅಂತ ಅನ್ನಿಸ್ಬಿಡ್ತು ದೇ ಆಲ್ ಫಿಲ್ ಮೈ ಹಾರ್ಟ್ಸ್ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಸೋ ಮಚ್ ಅಂಡ್ ಎಲ್ಲರೂ ಪಿಲ್ಲರ್ಸ್ ಥರ ನನಗೆ ನಿಂತಿದ್ದಾರೆ ಅಂತ ನಾನು ಹೇಳಬಹುದೇ ಹೊರತು ಇಟ್ಸ್ ನಾಟ್ ದ ಅದರ್ ವೇ ರೌಂಡ್ ವಾಟ್ ವಿ ಗಿವ್ ಇಸ್ ವಾಟ್ ವಿ ಗೆಟ್ ಬ್ಯಾಕ್ ಅನ್ನೋದು ನನ್ಗೆ ಇವತ್ತು ಅನ್ನಿಸ್ತು ನಿಜ ಅನ್ನಿಸ್ತು ಸೊ ವಿತೌಟ್ ದ ಫ್ಯಾಮಿಲೀಸ್ ಸಪೋರ್ಟ್ ಎಸ್ಪೆಷಲಿ ಒಂದು ಹೆಣ್ಮಗು ಆಗಲಿ ಒಬ್ಬ ಗಂಡು ಹುಡ್ಗ ಆಗಲಿ ಆಗಲ್ಲ ಇಷ್ಟೊಂದೆಲ್ಲ ಮಾಡೋಕೆ ರಿಯಲಿ ಥ್ಯಾಂಕ್ ಮೈ ಫ್ಯಾಮಿಲೀಸ್ ಆ್ಯಂಡ್ ವಿರಾಟ್ಸ್ ಫ್ಯಾಮಿಲಿ ಆಲ್ಸೋ ವಿತೌಟ್ ವಿಚ್ ಇಷ್ಟು ದೂರ ಬರಕ್ ಆಗ್ತಿರ್ಲಿಲ್ಲ ಪ್ರತಿಯೊಂದು ಏಳು ಬೀಲು ಇದ್ದೇ ಇರುತ್ತೆ ಕಷ್ಟ ನೋವುಗಳು ಇದ್ದೇ ಇರುತ್ತೆ ಹಾಗೂ ಸುಖ ದುಃಖಗಳು ಇದ್ದೇ ಇರುತ್ತೆ ಸೊ ಇವಾಗ ಏನೋ ಒಂದು ಆಕ್ಸಿಡೆಂಟ್ ಆಯಿತು ಅಂದರೆ ನಾವು ಕಾಲ್ ರಿಪೇರಿ ಮಾಡಿಸ್ಕೋತೀವಿ ಹೊರತು ಕಾಲ್ ತೆಗೆದಾಕಿ ಮುಂದಕ್ಕೆ ಹೋಗೋಕಾಗಲ್ಲ ಸಂಬಂಧಗಳು ಹಾಗೆ ಏನೋ ಒಂದು ಬರತ್ತೆ ಏನೋ ಒಂದು ಹೋಗುತ್ತೆ ನಾವು ಏನು ಜಾಸ್ತಿ ನೋಡಬೇಕು ಏನು ಬಿಡಬೇಕು ಅನ್ನೋದು ತುಂಬಾ ದೊಡ್ಡ ಮೆಸೇಜು ನಮ್ಮ ಲೈಫ್ ಅಲ್ಲಿ ನಡೆದಿರೋದನ್ನ ಅಲ್ಲೊಂದು ಸ್ವಲ್ಪ ತೋರಿಸೋದಕ್ಕೆ ಟ್ರೈ ಮಾಡಿದೀವಿ ನಾವು ಕಲ್ತಿರೋದನ್ನ ಇನ್ನೊಂದಷ್ಟು ಜನ ಜೊತೆ ಹಂಚ್ಕೊಳ್ಳೋಕ್ಕೆ ಟ್ರೈ ಮಾಡಿದ್ದೀವಿ ನಾವು ಸೆಟ್ ನಲ್ಲಿ ಇಡ್ಲಿ ವಡೆ ತಿಂದ್ರು ಸ್ಕ್ರೀನ್ ಮೇಲೆ ವಿರಾಟ್ ಸರ್ ಯಾವಾಗಲೂ ಹೇಳ್ತಾನೆ ಇರ್ತಾರೆ ಬಿರಿಯಾನಿನೇ ಕೊಡಬೇಕು ಬಿರಿಯಾನಿನೇ ಅಂತ ಅಂತಂದ್ಬಿಟ್ರು ಸೊ ಆ ಪ್ರಯತ್ನ ನಡೆದಿದೆ ಹಾಗೂ ಸೋನಲ್ ಅವ್ರು ಹೇಳ್ದಂಗೆ ನಮ್ ನಮ್ಮ ಜೊತೆನೆ ಮೂರು ತಿಂಗಳು ನಮ್ಮ ಜೊತೆ ನಮ್ಮನೇಲಿ ಇದ್ರು ಐ ಆಮ್ ವೆರಿ ಹ್ಯಾಪಿ ಯಾಕೆ ಅಂತಂದ್ರೆ ಮನೆಯವ್ರ ಜೊತೆ ಹೇಗಿರ್ತೀವೋ ಹಾಗೆ ನನಗೆ ಆರ್ಟಿಸ್ಟ್ ಸಪೋರ್ಟ್ ತುಂಬಾ ಅದೇ ರೀತಿ ಸಿಕ್ಕಿದೆ ಅಚ್ಚು ಜೊತೆ ನಾವು ಸರಿ ರೀತಿ ಇದೆ ನಿಮ್ ಬೆಂಬಲ ಬೇಕು ಮಾರ್ಕೆಟಿಂಗ್ಗೆ ಅಂತ ಹೋದಾಗ ನಂಗೆ ತುಂಬಾ ಈಸಿ ಮಾಡ್ತಾರೆ ಅವರು ನಂಗೆ ಯಾವುದೇ ಒಂದು ಸ್ಟ್ಯಾಂಡರ್ಡ್ ಅಂತ ನನಗೆ ಕಾಣಿಸಲ್ಲ ಅಷ್ಟು ಸಪೋರ್ಟ್ ಕೊಡ್ತಾರೆ ನಾನು ಮೀಟ್ ಮಾಡಿದಾಗಲೂ ಲಾಸ್ಟ್ ಟೈಮ್ ಕ್ಯಾರವನ್ ಅಲ್ಲಿ ಅವ್ರಿಗೆ ಅದೇ ಹೇಳಿದೆ ಸರ್ ತುಂಬ ಆರಾಮ ಸರ್ ನಿಮ್ಮ ಹತ್ರ ಬಂದು ಮಾತಾಡೋದು ಅಂತನ್ಬಿಟ್ಟು ಸೊ ಐ ಆಮ್ ರಿಯಲಿ ಗ್ಲಾಡ್ ದಟ್ ಐ ಹ್ಯಾವ್ ಗಾಟ್ ಸಚ್ ಅ ಟೀಮ್ ಅಂಡ್ ಸಚ್ ಸಪೋರ್ಟ್ ಸಿಸ್ಟಮ್ ಅಂಡ್ ಐ ಶುಡ್ ನಾಟ್ ಫಗೆಟ್ ಅಬೌಟ್ ಟೆಕ್ನಿಷಿಯನ್ಸ್ ನಮ್ಮ ಸಿನಿಮಾಟೋಗ್ರಫರ್ ಸರ್ ಹೇಳ್ತಾ ಇದ್ರು ಇದ್ರಲ್ಲಿ ಇದ್ವಿ ಕುದುರೆ ಮುಕ್ತಲ್ಲಿ ಇದ್ವಿ ಅಂತ ಅಂದ್ಬಿಟ್ಟು ದಟ್ಸ್ ಅ ಲೈಫ್ ಟೈಮ್ ಮೆಮೊರಿ ನಮಗೆ ಬ್ಯೂಟಿಫುಲ್ ಲೊಕೇಶನಲ್ಲಿ ಶೂಟ್ ಮಾಡಿದ್ವಿ ಬ್ಯೂಟಿಫುಲ್ ಲೊಕೇಶನ್ ಹೆಂಗಿತ್ತು ಅಂತಂದರೆ ವಿ ವಿ ಬಿಕೇಮ್ ಒನ್ ಮೋರ್ ಫ್ಯಾಮಿಲಿ ಅಂತ ಹೇಳ್ಬೋದು ಸೊ ಈಗಲೂ ನಾನು ಸುನಲ್ಲಿ ಮಾತಾಡ್ತಾ ಇದ್ವಿ ಹ್ಯಾವ್ ಟು ಗೋ ಅಗೇನ್ ಅಲ್ಲಿ ಹೋಗಬೇಕು ಮತ್ತು ಇರಬೇಕು ಅಂತ ಅನ್ಬಿಟ್ಟು ಸೊ ಇದು ಜಸ್ಟ್ ಸಿನಿಮಾ ಅಲ್ಲ ನಮ್ಮ ಬದುಕುಗಳಲ್ಲಿ ನಮ್ಮ ಲೈಫಲ್ಲಿ ಇದು ಒಂದು ಬ್ಯೂಟಿಫುಲ್ ಮೆಮೊರಿ ಆ ಒಂದು ಜರ್ನಿ ನೀವು ಎಲ್ಲ ಬಂದು ನೋಡಿದ್ರೆ ಸಿನಿಮಾನಲ್ಲಿ ಪ್ರತಿಯೊಬ್ಬರಿಗೂ ಮುಟ್ಟುವಂತ ಅಂಶ ಡೆಫಿನೆಟ್ಲಿ ಇದೆ ಯಾಕೆ ಅಂತಂದ್ರೆ ಲೈಫ್ ಈಸ್ ಫುಲ್ ಆಫ್ ಮೆಮೊರೀಸ್ ಕರೆಕ್ಟ್ ಬ್ಯೂಟಿಫುಲ್ ಮೆಮೊರೀಸ್ ದಟ್ ವಿ ಕ್ರಿಯೇಟ್ ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ರೀತಿ ನಿಮ್ಮ ಪಾಸ್ಟ್ ನಕ್ಕ ಬಂದೇ ಬರುತ್ತೆ ನಿಮ್ಮ ಕಣ್ಣಲ್ಲಿ ನೀರು ಬಂದೇ ಬರುತ್ತೆ ಖುಷಿ ಖುಷಿಯಾಗಿ ಹೋಗ್ತೀರಾ so thank you ina tumba but i don't want to take too much of time uh, thanks for all the technicians and uh, the continued family namma distributor namma pr press so it's, it's it's a never ending family that continues with us we all need your support thank you thank you so much ಸೊ ಮತ್ತೊಮ್ಮೆ ಆಗಸ್ಟ್ ಒಂದನೇ ತಾರೀಕು ಲವ್ ಮ್ಯಾಟ್ರು ಮನಸ್ಸಿರೋರಿಗೆ ಮಾತ್ರ ಸಿನಿಮಾ ರಿಲೀಸ್ ಆಗ್ತಾ ಇದೆ ಪ್ರೆಸ್ ಗೆ ಒಂದ್ರು ಟ್ರೇಲರ್ ಲಾಂಚ್ ಕಾರ್ಯಕ್ರಮಕ್ಕೆ ಸಪೋರ್ಟ್ ಮಾಡಿದ ಎಂತ ಎಲ್ಲ ಪ್ರಿಂಟ್ ಹಾಗೆ ಪೇಪರ್ ಹಾಗೆ ಡಿಜಿಟಲ್ ಮೀಡಿಯಾ ಪ್ರೆಸ್ ಮೀಟ್